ಹಾ ಸರ್, ಇದು ಪ್ಯೂರ್ ನಾಟಿ. ಇಲ್ಲಿ ಬರೀ ಮೊಟ್ಟೆ ಕೋಳಿಗಳು ಮಾತ್ರ ಇರೋದು. ನೋಡಿ, ಮೊಟ್ಟೆಗಳಿಕ್ಕುತ್ತೆ. ಹಾ ನೋಡಿ, ಅಲ್ಲಲ್ಲೇ ಇಕ್ಕು ಬಿಟ್ಟಿದೆ. ಇವಾಗ ಒಂದ್ ದಿನದ ಮೊಟ್ಟೆಗಳಿವೆಲ್ಲ.
ಸರ್, ಇವು ಮೊಟ್ಟೆ ಇಡಕ್ಕೆ ಎಷ್ಟು ದಿನ ಆಗುತ್ತೆ ಸರ್ ಹುಟ್ಟಿ ಒಂದು ಕೋಳಿ?
ಸರ್, ಮಿನಿಮಮ್ ನಮ್ ಪ್ಯೂರ್ ನಾಟಿ ಕೋಳಿ ಈ ಬ್ರೀಡ್ಗಳಿದೆ ಸರ್. ಕಾವೇರಿ ಇದೆಲ್ಲ 3.5-4 ತಿಂಗಳಿಗೆ ಇಡುತ್ತೆ. DP cross ಇವು ಕಾವೇರಿ ಇವೆಲ್ಲ. ನಮ್ಮ ಹತ್ರ ಆ ಕೋಳಿ ಒಂದು ಇಲ್ಲ ಸರ್. ಇದೆಲ್ಲ ನಾನು ಇದನ್ನ ಸಪ್ರೇಟ್ ಆಗಿ ಏನಕ್ಕೆ ಇಟ್ಟಿದ್ದೀನಿ ಅಂದ್ರೆ ಹಳ್ಳಿ ಕಡೆಯಿಂದ ತಂದಿರೋ ಕೋಳಿಗಳು ಸರ್ ಇದು. ಒಂದೊಂದ್ ಮನೇಲಿ 3-4 ಕೋಳಿ ಸಾಕೊಂಡಿರೋದು, ಅವ್ರ ಹತ್ರ ಕೇಳಿ ಇಸ್ಕೊ ಬಂದಿರೋ ಕೋಳಿಗಳಿವು. ಅದಕ್ಕೋಸ್ಕರ ಇದು ಸಪ್ರೇಟ್ ಆಗಿ ಬಿಟ್ಟು ನೋಡಿ, ಮೊಟ್ಟೆಗಳೆಲ್ಲ ಅಲ್ಲೇ ಒಂದಿನದ ಮೊಟ್ಟೆ ನಾನು ಎತ್ತೇ ಇಲ್ಲ ಇವತ್ತಿನ ಮೊಟ್ಟೆಗಳು. ಅದಕ್ಕೆ ಜನಕ್ಕೆ ಯಾವ್ದಂದ್ರೆ ಈ ಜನಗಳು ತುಂಬಾ ಮೋಸ ಮಾಡ್ತಾ ಇದಾರೆ. ಏನಂದ್ರೆ ಈ ಡಿಕಾಷನ್ ಡಿಪ್ಪಲ್ ಅದ್ಬಿಟ್ಟು 7 ರೂಪಾಯಿ 8 ರೂಪಾಯಿಗೆ ನಾಟಿ ಮೊಟ್ಟೆ ಕೊಡ್ತಾ ಇದಾರೆ. ನಮ್ಗೆ ಅದರಿಂದ ಮಾರ್ಕೆಟಿಂಗ್ ಹೋಗ್ತಾ ಇದೆ. ನಮ್ಗೆ ಇಲ್ಲೇ ನಾವೇನಂದ್ರೆ ಹೋಮ್ ಡೆಲಿವರಿ ಕಳಿಸ್ತೀವಿ, ಫಸ್ಟ್ ಟೈಮ್ ಬಂದ್ ನೋಡಿ, ಸೆಕೆಂಡ್ ಟೈಮ್ ನಾವು ಹೋಮ್ ಡೆಲಿವರಿ ಕಳಿಸ್ತೀವಿ. ನಮ್ ಫಾರ್ಮ್ ವಿಸಿಟ್ ಮಾಡಿ ಫಸ್ಟ್ ಅಂತ ಹೇಳೋದು. ನೋಡಿ, ಹುಂಜಾಗಳನ್ನ ಎಲ್ಲ ಹಳ್ಳಿ ಕಡೆಯಿಂದ ತಂದಿರೋದು ಸರ್.
ಇವೆಲ್ಲ ಸರ್ ಹಳ್ಳಿ ಕಡೆಯಿಂದ ತಂದಿರೋದು?
ಒಂದು 70-80 ಕೋಳಿ ಇದೆ, ಎಲ್ಲ ಮೊಟ್ಟೆ ಕೋಳಿಗಳು ಸರ್. ಒಂದ್ ದಿನಕ್ಕಿಲ್ಲ ನನ್ಗೆ ಒಂದು 60ರಿಂದ.
ಸರ್, ಇನ್ನೊಂದು ನಾಟಿ ಕೋಳಿ ಜಾಸ್ತಿ ವೆಯ್ಟ್ ಬರಲ್ಲ ಸರ್?
ಹೌದು ಸರ್, ಯಾವ್ದೇ ಕೋಳಿ ನೋಡ್ಕೊಳ್ಳಿ, ಮಿನಿಮಮ್ 1 ಕೆಜಿ 300 400, 1.5 ಕೆಜಿ ಲಾಸ್ಟ್ ಸರ್.
ಅದೇ.
1.5 ಕೆಜಿ ಮೇಲೆ ಯಾವ ಕೋಳಿನೂ ಮೊಟ್ಟೆ ಇದು ವೆಯ್ಟ್ ಬರಲ್ಲ.
ಹುಂಜಾನು ಬರಲ್ಲ ಸರ್ ಅದು?
ಹುಂಜ ಬರುತ್ತೆ ಸರ್. ಹುಂಜ ಬಂದು ಅದು 1.75 ಇದೆ ನೋಡಿ. ನಮ್ಮ ಹತ್ರ ಒಂದು 8 ಹುಂಜ ಇದೆ. ಒಂದು 10 ಕೋಳಿಗೆ ಒಂದು ಹುಂಜ
ಇವಾಗ ಟೋಟಲ್ ಇವು ಮೊಟ್ಟೆ ಇಡೋ ಎಷ್ಟಿದೆ ಸರ್?
ಸರ್. ಎಲ್ಲ ಇಲ್ಲ ಒಂದು 70 ಕೋಳಿ ಇದೆ ಟೋಟಲ್ ಎಲ್ಲ ಸೇರಿ.
70ಕ್ಕೆ ಸರ್ ಹುಂಜ ಎಷ್ಟು ಬಿಟ್ಟಿದ್ದೀರಾ ನೀವು?
70ರಿಂದ ಒಂದು 10 ಹುಂಜ ಇದೆ.
ಓಕೆ.
ಹಾ, ಎಲ್ಲ ಒಂದು 10 ಹುಂಜ ಇದೆ.
ಈ ನಾಟಿ ಕೋಳಿ ಮೊಟ್ಟೆಗೆ ಬೇಡಿಕೆ ಜಾಸ್ತಿ ಇರೋದು ಸರ್.
ಹೌದು
ಈ ನಾಟಿ ಕೋಳಿ ಮೊಟ್ಟೆನ ಏನಂತ ತಗೊಂಡು ಹೋಗ್ತಾರೆ ಜಾಸ್ತಿ?
ಸರ್.
ಅಂಗಡಿಗಳೆಲ್ಲ ಜಾಸ್ತಿ ಸಿಗಲ್ಲ
ಸರ್, ಮಕ್ಕಳಿಗೆ, ಪ್ರೆಗ್ನೆಂಟ್ಸ್ಗೆ, ಮತ್ತೆ ಈ ಯಾರನ್ನ ಕೈ ಕಾಲು ಮುರಿದೋಗಿರುತ್ತಲ್ಲ ಅವ್ರಿಗೆ ತುಂಬಾ ಹೋಗುತ್ತೆ ನಮ್ಮ ಹತ್ರ. ಅವರೇ ನಮ್ಮ ಹತ್ರ ಒಂದೊಂದ್ಸರಿಗೆ 50 ಮೊಟ್ಟೆ 60 ಮೊಟ್ಟೆ ಸರ್. ಇಲ್ಲಿಂದ ಎಲೆಕ್ಟ್ರಾನಿಕ್ ಸಿಟಿ, ಆನೆಕಲ್ಲು ಎಲ್ಲಾ ಕಳ್ಸ್ಕೊಡ್ತೀವಿ ಸರ್. ನನ್ ಬಂದು ನಮ್ ಪ್ರೊಫೆಷನಲ್ ಬಂದು ಹೌಸಿಂಗ್ ಲೋನ್ ಅಲ್ಲಿ ಇರೋದು. ನನ್ ಕಸ್ಟಮರ್ ಪ್ರತಿಯೊಬ್ರು ನನ್ನ ಕಸ್ಟಮರ್ ನನ್ ಒಂದ್ ಸ್ಟೇಟಸ್ ಹಾಕ್ಬಿಟ್ರೆ ನನ್ ಕಸ್ಟಮರ್ ಎಲ್ಲ ತಗೊಂಡು ಆರ್ಡರ್ ಮಾಡ್ತಾರೆ. ಅವ್ರಿಗೆ ಮನೆಗಳಿಗೆ ಕಳ್ಸ್ಕೊಟ್ಬಿಡ್ತೀವಿ. ಅವ್ರು ಮಿನಿಮಮ್ ಒಂದು 50 ಮೊಟ್ಟೆ 60 ಮೊಟ್ಟೆ ಸೆಲ್ ತಗೊಂತಾರೆ. ಮನೆ ಯೂಸ್ಗೆ ಅಂತ ಬ್ರೌನಿಗೆ ಯೂಸ್ ಮಾಡ್ತಾರೆ. ಈ ಮಕ್ಕಳಿಗೆ ಇದಕ್ಕೆಲ್ಲ ಕೊಡ್ಬೇಕು ಅಂದ್ರೆ ನಾಟಿ, ಪ್ಯೂರ್ ನಾಟಿ ಮೊಟ್ಟೆ ತಗೊಂತಾರೆ.
ಸರ್. ಇದು ನಾಟಿ ಕೋಳಿ ಸಾಕಾಣಿಕೆ ಶೆಡ್ ಏನ್ ಸಿಂಪಲ್ ಆಗಿದ್ರೆ ಓಕೆನಾ?
ಸರ್, ಇದಕ್ಕೆ ನಾವು ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಮಾಡ್ಕೋಬೇಕು ಸರ್. ಇನ್ವೆಸ್ಟ್ಮೆಂಟ್ ಮಾಡಬಾರ್ದು. ಇದು ನೋಡಿ, ಇದು ನಾನು ಬಾಡಿಗೆಗಿರೋದು. ನಮ್ಮ ಬ್ರದರ್ ಫ್ರೆಂಡ್ ಇದು, ಗೌಡಣ್ಣ ಅಂತ ಇವ್ರದ್ದು. ಇವ್ರ ಫಾರ್ಮ್ ಅಲ್ಲೇ ನಾವು ಬಾಡಿಗೆಗೆ ತಗೊಂಡು ನಡೆಸ್ತಾ ಇದ್ದೀನಿ. ನೆಕ್ಸ್ಟ್ ನೋಡ್ಕೊಂಡು ನಮ್ ಸ್ವಂತ ಜಾಗ ಮಾಡ್ಕೊಂಡು ಮಾಡೋಣ ಅಂತ ಪ್ಲಾನ್ ಇದೆ. ಇವಾಗವರೆಗೂ ಇವ್ರದ್ದು ನಮ್ಮ ಇವ್ರದ್ರಲ್ಲೇ ಮಾಡ್ಕೊಂಡು ಹೋಗೋಣ ಅಂತ ಇರೋದು.
ಸರ್, ಏನೇನ್ ಫುಡ್ ಎಲ್ಲ ಹಾಕ್ತೀರಾ ಈ ನಾಟಿ ಕೋಳಿಗೆ?
ಸರ್, ನಾಟಿ ಕೋಳಿಗೆ ಒನ್ ಟೈಮು ನನ್ನ ಹತ್ರ ಹೈಡ್ರೋಪೋನಿಕ್ ಇದೆ ಜೋಳದ್ದು, ಹೈಡ್ರೋಪೋನಿಕ್ ಹಾಕ್ತೀನಿ.
ಓಕೆ.
ಮತ್ತೆ ಸ್ವಲ್ಪ ಒಂದ್ 2-3 ಅವರ್ ಆಚೆ ಬಿಡ್ತೀನಿ ಇದನ್ನ ಮೊಟ್ಟೆ ಕೋಳಿನ. ನಾರ್ಮಲ್ ಆಗಿ ಔಟ್ ಸೈಡ್ ಮೇಯ್ಕೊಂಡ್ ಬರುತ್ತೆ. ಮತ್ತೆ ರಾಗಿ ಹಾಕ್ತೀನಿ ಅಷ್ಟೇ ಸರ್. ಬೇರೆ ಯಾವ್ದು ಫೀಡ್ ಅಂತ ನಾನು ಏನು ಹಾಕಲ್ಲ ಇದಕ್ಕೆ.
ಅದು ಖರ್ಚು ಕಮ್ಮಿ, ಒಳ್ಳೇದು ಅಂತೀರ ನಾಟಿ ಕೋಳಿ ಮಾಡೋದು.
ಹೌದು, ಖರ್ಚು ಕಡಿಮೆ ಸರ್, ತುಂಬಾ ಖರ್ಚು ಕಡಿಮೆ. ನಮ್ಗೆ ಮೊಟ್ಟೆ ಮಾಡ್ಕೋಬೇಕು ಸರ್. ಮಟನ್ ಕುಯ್ಯೋದಕ್ ಕೊಡೋದಕ್ಕಿಂತ ಮೊಟ್ಟೆಲಿ ಸರ್ ಒಂದು ಕ್ರೇಟ್ ಮೊಟ್ಟೆ ನಾವು ಮಾರಿದ್ರೆ 450 ರೂಪಾಯಿ ಬರುತ್ತೆ. ನಾವು ಒಂದ್ ಕೋಳಿ ಮಾರಿದ್ರೆ 450 ರೂಪಾಯಿ ಬರುತ್ತೆ ಒಂದ್ ಕೆಜಿಗೆ. ಆ ಬೇಸಲ್ಲಿ ನನ್ನ ಮೊಟ್ಟೆಗೆ ತುಂಬಾ ಇದ್ ಮಾಡಿ ಸಪ್ರೇಟ್ ಮಾಡ್ಕೊಂಡು ಈ ತರ ಮಾಡ್ತಾ ಇದೀನಿ
ಸರ್. ಇದೆಲ್ಲ ಈ ಗಳ ಇಕ್ಕಿದ್ರಲ್ಲ, ಇದೆಲ್ಲ
ಸರ್. ಅಂದ್ರೆ ನಾಟಿ ಕೋಳಿ ಬಂದು ಸರ್ ನೈಟ್ ಅಲ್ಲಿ ಬಂದ್ರೆ ಒಂದು ಕೆಳಗಡೆ ಇರಲ್ಲ ಸರ್, ಎಲ್ಲ ಮೇಲೇನೆ ನೋಡಿ, ಇಷ್ಟು ಇದ್ರ ಮೇಲೆ ಇರ್ತವೆ ಎಲ್ಲ. ಸ್ಟೇಡಿಯಂ ತರ ಕಟ್ಟಿ ಇಲ್ಲೆಲ್ಲ ಮಾಡಿದೀನಿ, ಎಲ್ಲ ಕಟ್ ಮಾಡ್ಬಿಟ್ಟಿದೆ, ಮತ್ತೆ ಕಟ್ ರೆಡಿ ಮಾಡ್ಬೇಕು. ಇನ್ನೊಂದ್ ಬ್ಯಾಚ್ ಬರ್ತಾ ಇದೆ, ಒಂದ್ 400 ಕೋಳಿ ಬ್ಯಾಚ್. ಒಬ್ರಿಗೆ ನಮ್ ಫ್ರೆಂಡ್ ಒಬ್ರು ಇದ್ರ ಹತ್ರ ತೆಗ್ದಿದ್ದೀನಿ, ಅಡ್ವಾನ್ಸ್ ಮಾಡಿ ಬಿಟ್ಟಿದೀನಿ. ಒಂದ್ ನೆಕ್ಸ್ಟ್ ವೀಕ್ ಅಲ್ಲಿ ಒಂದ್ 400 ಕೋಳಿ ಬರ್ತಾ ಇದೆ. ಅದನ್ನ ಅವರು ನಾ ಎಲ್ಲ ಇಲ್ಲ ದೊಡ್ಡ ಕೋಳಿ ಸರ್, ಮೊಟ್ಟೆ ಸ್ಟೇಜ್ ಅಲ್ಲಿ ಇರೋದು.
ಅದು ಯಾವ ಸರ್ ಮರಿ ಬರ್ತಾ ಇದೆ ಏನ್ ನಾಟಿ ಮೊಟ್ಟೆಗಂತಾನೆ?
ಅವ್ರಿಗೆ ನಡ್ಸಕ್ ಆಗ್ತಾ ಇಲ್ಲ ನನ್ಗೆ, ಅದು ಮಾರ್ಬಿಡ್ತೀನಿ, ಕೋಳಿ ಫಾರ್ಮ್ ಸೇಲ್ ಮಾಡ್ತಾ ಇದೀನಿ ಅಂತ ಹೇಳಿದಕ್ಕೆ ಕೋಳಿ ಎಲ್ಲ ನಾನು ತಗೊಂಡಿದ್ದೀನಿ. ತಗೊಂಡು ನಾನು ಮಾಡೋಣ ಅನ್ಬಿಟ್ಟು ಬುಕ್ ಮಾಡಿದೀನಿ. ನೆಕ್ಸ್ಟ್ 2.5 ತಿಂಗಳು ಕೋಳಿ ಮರಿಗಳಿವೆಲ್ಲ. ನಾವು ಇದನ್ನ ನಾವೇ ಮರಿ ಮಾಡಿ ಸಪ್ರೇಟ್ ಮಾಡಿರೋದು. ನೋಡಿ ಎಷ್ಟು ಆಕ್ಟಿವ್ ಇದೆ. ಎಲ್ಲ ನಾಟಿ ಕೋಳಿ ಅಂತ ನೋಡೋದು ಸರ್. ಕಾಲು ಮತ್ತೆ ಕುಕ್ಕು ಮತ್ತೆ ಹಾರ್ಡ್ನೆಸ್ ನೋಡಿ, ಮತ್ತೆ ಎಷ್ಟು ಆಕ್ಟಿವ್ ಆಗಿದೆ, ಆಕ್ಟಿವ್ ಇರ್ತವೆ.
ಆಕ್ಟಿವ್ ಇರ್ತಾವ ನಾಟಿ ಕೋಳಿ.
ಇದ್ರಿಂದನೇ ಇದ್ ಮಾಡೋದು ಸರ್. 2.5 ತಿಂಗಳು ಮರಿ ಸರ್ ಇದು.
ಇವೆಲ್ಲ ಟೋಟಲ್ ಎಷ್ಟು ಮರಿ ಇದೆ ಸರ್ ಇವು?
ಸರ್ ಇಲ್ಲೊಂದು 150ರಿಂದ 200ವರೆಗೂ ಇದೆ.
ಎಲ್ಲ ನಿಮ್ಮ ಫಾರ್ಮಲ್ಲೇ ಮೊಟ್ಟೆ
ಹೌದು, ಎಲ್ಲ ನಮ್ಮ ಫಾರ್ಮ್ ಅಲ್ಲೇ ಮಾಡಿರೋದು
ಇವನ್ನೇ ಹೆಂಗೆ ಸರ್ ಮಾಡ್ತೀರಾ ಹೆಂಗೆ?
ಸರ್. ಮಾಡ್ತೀವಿ ಸರ್. ಇದು ಪೇರ್ ಬಂದು 400 ಕೊಡ್ತೀನಿ ನಾನು.
400.
ಹೌದು, ಬರೀ ಒಂದ್ ತಿಂಗಳು ಮರಿ ಬೇಕು ಅಂದ್ರೆ 120 ರೂಪಾಯಿ ಕೊಡ್ತೀನಿ.
ತಗೊಂಡ್ ಹೋಗ್ತಾರೆ ಸರ್ ಮಾರ್ಕೆಟಿಂಗ್?
ಆ ಮಾರ್ಕೆಟಿಂಗ್ ತಗೊಂಡ್ ಹೋಗ್ತಾರೆ ಸರ್. ನಾನು ಇಲ್ಲಿಗೆ ಬಂದ್ಬಿಡ್ತಾರೆ ಸರ್. ಎಲ್ಲ ಸಣ್ಣ ಪುಣ್ಣ ಮನೆಗಳಲ್ಲಿ ತೋಟದಲ್ಲಿ ಬಿಟ್ಕೊಂಡವರು 10, 15, 20 ಆ ತರ ಕೋಳಿ ಮರಿಗಳು ತಗೊಂಡ್ ಹೋಗ್ತಾ ಇರ್ತಾರೆ.
ಒಟ್ಟಿಗೆ ನಿಮ್ಮ ಫಾರ್ಮಲ್ಲಿ ಇರೋದು ಎಲ್ಲದಕ್ಕೂ ಬೇಡಿಕೆ ಇದೆ.
ಎಲ್ಲದಕ್ಕೂ ಬೇಡಿಕೆ ಇದೆ ಸರ್. ಯಾವ್ದು ನಮ್ಗೇನ್ ಇಂಥದ್ದು ಮಾಡಿದ್ರಿಂದ ಲಾಸು ಅನ್ನೋಂಥದ್ದೇನಿಲ್ಲ. ಅಂದ್ರೆ ನಮ್ ಮೈನ್ ಕಾನ್ಸೆಪ್ಟ್ ಅಂದ್ರೆ ನಮ್ಗೆ ಸುಮ್ನೆ ಒಂದು ಇರ್ಲಿ ಕಾನ್ಸೆಪ್ಟ್ ಅಲ್ಲಿ ಸೈಡ್ ಅಲ್ಲಿ ಮಾಡ್ಕೊಂಡು ಹೋಗೋಣ ಅನ್ನೋ ವರ್ಕೌಟ್ ಅಲ್ಲಿ ಮಾಡಿದ್ದು. ಇದು ಮೈನ್ ಪ್ರೋಸೆಸ್, ಮೈನ್ ಕೆಲ್ಸಾನೇ ಈ ತರ ಆಗೋಯ್ತು ನಮ್ಗೆ.
ಸರ್, ಇವು ಹೊರಗಡೆ ಬಿಡಲ್ಲ ಮರಿಗಳು?
ಬಿಡ್ತೀವಿ ಸರ್.
ನೀವು ಎಷ್ಟು ತಿಂಗಳು ಇವಾಗ?
ಸರ್ 2.5 ತಿಂಗಳಾಗಿದೆ
ಎಷ್ಟು ತಿಂಗಳಿಗೆ ಹೊರಗಡೆ ಬಿಡ್ತೀರಾ ನೀವು?
ಸರ್. 1.5 ತಿಂಗಳಿಗೆಲ್ಲ ಔಟ್ ಸೈಡ್ ಬಿಟ್ಬಿಡ್ತೀವಿ. ಹಾ
ಸರ್, ಇದು ಮಳೆಗಾಲಿಗೆಲ್ಲ ಯಾವ ತರ ಸರ್?
ಸರ್, ಮಳೆಗೆ ಅದಕ್ಕೆ ಸೇಫ್ಟಿ ಎಲ್ಲ ಗಾಳಿ ಬರಬಾರ್ದು ಅಂತ ಲೈಟಿಂಗ್ಸ್ ಎಲ್ಲ ಕೊಟ್ಟು ನೋಡಿ, 1000 ವ್ಯಾಟ್ಸ್ ಅದು. ಆ ಬಲ್ಬ್ ಆನ್ ನೈಟ್ ಅಲ್ಲಿ ಆನ್ ಮಾಡ್ಬಿಡ್ತೀವಿ. ಆನ್ ಮಾಡಿ ಇದ್ ಮಾಡ್ಕೊಂತೀವಿ.
ಇವಾಗ ಸದ್ಯಕ್ಕೆ ಇಲ್ಲಿ ಹೊರಗಡೆ ಫುಡ್ ಇಲ್ಲೇ ಹಾಕ್ತೀರಾ?
ಹೌದು, ರಾಗಿ ಹಾಕ್ತಿವಿ, ಹೈಡ್ರೋಪೋನಿಕ್ ಹಾಕ್ತೀನಿ. ಮತ್ತೆ ಅವರು ಮಾರ್ಕೆಟ್ ಇಂದ ಸೊಪ್ಪು ತರಕಾರಿ ಎಲ್ಲ ತಂದು ಹಾಕ್ತಾ ಇರ್ತೀನಿ ಸರ್, ಎಲ್ಲ ತಿಂತವೆ.
ಸರ್, ಈ ಮರಿಗಳಲ್ಲಿ ಹುಂಜ ನಿಮ್ಗೆ ಗುರ್ತಿಡಿಯೋದು ಯಾವಾಗ ನೀವು ಹುಂಜ ಇದು?
ಹಾ ಸರ್, ಅದು ಗೊತ್ತಾಗ್ಬಿಡುತ್ತೆ ಸರ್. ನೋಡಿ ಇದ್ರಲ್ಲೇ ಇವೆಲ್ಲ ಹುಂಜ ಸರ್.
ಅದೆಲ್ಲ ಒಂದು
ಹೌದು ಸೊ ಯಾವ ಸ್ವಲ್ಪ ಗ್ರೋತ್ ಯಾವ್ದು ಜಾಸ್ತಿ ಇರುತ್ತೋ ಅವೆಲ್ಲ ಹುಂಜಾಗಳು
ಎಷ್ಟು ತಿಂಗಳು ಗೊತ್ತಾಗುತ್ತೆ ನಿಮ್ಗೆ ಅದು?
ಸರ್. ಒಂದ್ 2 ತಿಂಗಳು, 1.5-2 ತಿಂಗಳಿಗೆಲ್ಲ ಗೊತ್ತಾಗ್ಬಿಡುತ್ತೆ ಅದು ಹುಂಜ ಆಟೆ ಅಂತ ನೀಟಾಗಿ ಗೊತ್ತಾಗ್ಬಿಡುತ್ತೆ. ಆಟೆದು ಗ್ರೋತ್ ಕಡಿಮೆ ಸರ್, ಹುಂಜದ್ ಗ್ರೋತ್ ಜಾಸ್ತಿ. ನೋಡಿ ಅದೇ ಹುಂಜ.
ಸರ್, ಕೊನೆದಾಗೆ ಈ ನಾಟಿ ಕೋಳಿ ಫಾರ್ಮಿಂದ ನಿಮ್ಗೆ ಯಾವ ತರ ಅನುಭವ ಅಂತ ಮಾಡಿರೋದು ನಿಮ್ಗೆ?
ಇರಿ ಇರಿ. ಸರ್, ನಾಟಿ ಕೋಳಿ ಫಾರ್ಮ್ ಮಾಡೋದು ತುಂಬಾ ಚೆನ್ನಾಗಿದೆ ಸರ್, ಮಾಡ್ಬೋದು.
ಖರ್ಚು ಕಮ್ಮಿನಾ?
ಖರ್ಚು ಕಡಿಮೆ ಸರ್, ಮಾಡ್ಬೋದು. ಅಂದ್ರೆ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದೋರು ಮಾಡ್ಬೋದು ಸರ್. ಸುಮ್ನೆ ಟೈಮ್ ಪಾಸ್ಗೆ ಏನೋ ದುಡ್ಡು ಐತೆ ಮಾಡ್ತೀವಿ, ಯಾರೋ ಒಬ್ಬರನ್ನ ಆಳ್ ನಿಕ್ತೀವಿ ಮಾಡ್ತೀವಿ ಅಂದ್ರೆ ಆಗಲ್ಲ ಸರ್. ಇವಾಗ ನಾವೇ ಮುಂದೆ ಇಟ್ಕೊಂಡು, ನಂದೇ ಒಂದ್ ಕಂಪನಿ ಇದೆ, ಅಷ್ಟೆಲ್ಲ ಇಟ್ಕೊಂಡು ನಾನೇ ಸರ್ ಬೆಳಗ್ಗೆ 5 ಗಂಟೆಗೆ ಎದ್ದೊಳ್ತೀವಿ.
ನಾವೇ ಕೆಲಸ ನಾವೇ ಮುಂದೆ ನಿಂತ್ಕೊಂಡು.
5 ಗಂಟೆಗೆ ಎದ್ದು ಬಂದು ಎಲ್ಲದಕ್ಕೂ ಫೀಡ್ ಹಾಕಿ, ಊಟ ಹಾಕಿ, ನೀರೆಲ್ಲ ಚೇಂಜ್ ಮಾಡಿ, ಯಾವ್ದೋ ತರ ಹುಷಾರಿಲ್ಲ ಅಂದ್ರೆ ಮೆಡಿಸನ್ ಹಾಕಿ, ಇಷ್ಟೆಲ್ಲ ಮಾಡಿದ್ರೇನೆ ನಮ್ ಕೋಳಿ ಚೆನ್ನಾಗಿರೋದು.
ಸರ್, ದಿನ ಇಡೀ ಏನು ಇದ್ರಲ್ಲಿ ಕೆಲಸ ಇರಲ್ಲ ಅಂತ?
ಸರ್ ಡೈಲಿ ಇರಲ್ಲ ಸರ್, ಫುಲ್ ದಿವಸ ಫುಲ್ ಇರಲ್ಲ. ಏನು ಒಂದ್ ದಿನಕ್ಕೆ ಬೆಳಗ್ಗೆ ಒಂದ್ 2.5 ಅವರು 3 ಅವರು, ಸಂಜೆ ಒಂದ್ 2.5 ಅವರ್ 3 ಅವರು ಕೆಲಸ ಇರುತ್ತೆ ಅಷ್ಟೇ. ಇದರಲ್ಲಿ ನಾನು ಒಂದೇ ನಾಟಿ ಕೋಳಿ ಅಂತ ಒಂದೇ ನೋಡಿದಿದ್ರೆ ನಮ್ ಕೆಲಸ ಕಡಿಮೆ ಸರ್. ಎಲ್ಲಾ ವೆರೈಟಿ ಇಕ್ಕಿದೀನಿ. ಇವಾಗ ನಾಟಿ ಕೋಳಿ ಇದೆ, ನಾಟಿ ಕೋಳಿ ಮೊಟ್ಟೆ ಸಿಗುತ್ತೆ, ಮತ್ತೆ ಕಡಕ್ನಾಥ್ ಇದೆ, ಕಡಕ್ನಾಥ್ ಮೊಟ್ಟೆನೂ ಇಡ್ತಾ ಇದೆ ಇವಾಗ ನಮ್ಮ ಹತ್ರ. ಮತ್ತೆ BV 380 brown eggs ಇದೆ, ಎಲ್ಲಾ ತರ ಇದೆ ಸರ್ ನಮ್ಮ ಹತ್ರ. ಇಂಥದ್ದಿಲ್ಲ ಅಂತ ಹೇಳಂಗಿಲ್ಲ. ಮತ್ತೆ ಬಾತ್ಕೋಳಿ ಮೊಟ್ಟೆ ಸಮೇತ ನಮ್ಮ ಹತ್ರ ಸಿಗುತ್ತೆ, ಬಾತ್ಕೋಳಿನೂ ಇದೆ, ಬಾತ್ಕೋಳಿ ಮೊಟ್ಟೆನೂ ಸಿಗುತ್ತೆ ನಮ್ಮ ಹತ್ರ.
ಅದು ನಾಟಿ ಕೋಳಿ ಮಾಡೋದ್ರಿಂದ ಏನ್ ಲಾಸ್ ಏನಿಲ್ಲ ಸರ್?
ಲಾಸ್ ಏನಿಲ್ಲ ಸರ್, ತುಂಬಾ ಪ್ರಾಫಿಟ್ ಇದೆ, ಮಾಡ್ಕೋಬಹುದು ಸರ್.
ಪ್ರಾಫಿಟ್ ಇದೆ.
ಸರ್ ಇದ್ರಲ್ಲಿ ಏನಂದ್ರೆ ನಮ್ಗೆ ಖರ್ಚು ಕಡಿಮೆ, ಪ್ರಾಫಿಟ್ ಜಾಸ್ತಿ
ಪ್ರಾಫಿಟ್ ಜಾಸ್ತಿ ಹೌದು. ಇತ್ತೀಚೆಗೆ ಅಂದ್ರೆ ಸುಮಾರು ಬೇಡಿಕೆ ಆಗ್ಬಿಟ್ಟಿದೆ. ಫಾರಂಗಳಲ್ಲಿ 40 ದಿನಕ್ಕೆ ಮೇಯಿಸ್ಬಿಟ್ಟು ಮಾರ್ತಾರಲ್ಲ, ಇಂಜೆಕ್ಷನ್ ಮಾಡಿ ಫುಡ್ ಇಕ್ಬಿಟ್ಟು.
ಸರ್. ಇದ್ರಲ್ಲಿ ನಾಟಿ ಕೋಳಿಲಿ 4 ವೆರೈಟೀಸ್ ಇದೆ ಸರ್. ಒಂದೇನಂದ್ರೆ ಬರೀ ಶೆಡ್ಡಲ್ ಸಾಕಿ ಶೆಡ್ಡಲ್ ಬೆಳೆಸಿ 3.5 ತಿಂಗಳಿಗೆ ನಾವು ಕಟಾವ್ ಬರುತ್ತೆ.
ಹೌದು.
ಆ ಕೋಳಿ ಅಷ್ಟೊಂದು ಟೇಸ್ಟ್ ಬರಲ್ಲ. ನಮ್ದು ಬಂದು 6 ತಿಂಗಳವರೆಗೂ ನಾವು ಕಟಾವ್ ಕೊಡಲ್ಲ ಸರ್. ಔಟ್ ಸೈಡ್ ಬಿಟ್ಟು ನ್ಯಾಚುರಲ್ ಆಗಿ 6 ತಿಂಗಳವರೆಗೂ ನಮ್ಮ ಹತ್ರನೇ ಶೆಡ್ಡಲ್ಲೇ ಬೆಳೆಸಿ ನಾವು ಔಟ್ ಸೈಡ್ ಬಿಟ್ಬಿಡ್ತೀವಿ.
ನೀವು ಔಟ್ ಸೈಡ್ ನ್ಯಾಚುರಲ್ ಆಗಿ ಮಾಡೋದಲ್ಲ.
ಅಡಕೆ ತೋಟಕ್ಕೆ ಆಚೆ ಬಿಟ್ಟು ನೀಟಾಗಿ ತಿನ್ಕೊಂಡು ಎಲ್ಕೊಂಡು ಚೆನ್ನಾಗಿ ಬೆಳೆದಿರ್ತವೆ ಸರ್ ಅವು.
ನೀವು ಹೊರಗಡೆ ಬಿಟ್ರೆ ಅವಾಗೆ ಬರ್ತಾವ ಒಳಗಡೆ?
ಅವೇ ಬರ್ತವೆ ಸರ್, ಅವೇ ಹೋಗಿ ಅವೇ ಬರ್ತವೆ.
ಅದು ಖರ್ಚು ಕಮ್ಮಿ ಮಾಡ್ಬೋದು ಆರಾಮಾಗಿ.
ಖರ್ಚು ಕಡಿಮೆ ಸರ್.
ಸದ್ಯ ಹೊಸ್ದಾಗ್ ಮಾಡ್ತೀನಿ ಅಂದ್ರೆ ಸರ್ ಎಷ್ಟು ಕೋಳಿಯಿಂದ ಸ್ಟಾರ್ಟ್ ಮಾಡ್ಬೇಕು?
ಸರ್ ಒಂದ್ 100 ಕೋಳಿಯಿಂದ ಸ್ಟಾರ್ಟ್ ಮಾಡ್ಬೋದು.
ಒಂದೇ ಸಲ 1000 ತಂದ್ಬಿಟ್ಟು ಸುಮ್ಮನೆ ಲಾಸ್ ಮಾಡ್ಕೊಂಡು
ಹಾಕೊಂಬಾರ್ದು ಸರ್, ಹಾಕೊಂಡ್ರೆ ವೇಸ್ಟ್ ಆಗುತ್ತೆ, ಸತ್ತೋಗ್ತವೆ ಕೋಳಿಗಳು. ನಾವು ಇಷ್ಟೊಂದೆಲ್ಲ ನಾವು ಮಾಡಿನೇ ಮಳೆ ಗಿಳೆ ಬಂದಾಗ 4-5 ಕೋಳಿಗಳೆಲ್ಲ ಸತ್ತೋಗ್ತಾ ಇರ್ತವೆ. ನಾವು ಕೋಳಿ ಸತ್ತೋಯ್ತು ಅಂತ ನಾವು ಕೆಲ್ಸ ಬಿಟ್ರೆ ಲಾಸ್ ಆಯ್ತು ಅಂತ ಅದೆಲ್ಲ ಇಲ್ಲ ಸರ್.
ಅಲ್ಲಿಗೆ ಬಿಡಕ್ಕಾಗಲ್ಲ.
ಒಂದು ಕೋಳಿ ಸತ್ರೇನೋ ಅದರಿಂದ ಬೇರೆ ಕೋಳಿಯಿಂದ ನಾವು ಪ್ರಾಫಿಟ್ ತೆಗಿಬೇಕು. ನಾವು ಇವಾಗ 100 ಕೋಳಿ ತಂದ್ರೆ 50 ಕೋಳಿ ಸತ್ತೋಯ್ತು ಅಂದ್ರೆ ತಲೆ ಕೆಡ್ಸ್ಕೋಬಾರ್ದು. ಇನ್ನು ಇರೋ 50 ಕೋಳಿಗೆ ಚೆನ್ನಾಗಿ ಇದ್ ಮಾಡಿ ಆ ಕೋಳಿಯಿಂದ ಈ ಲಾಸ್ಟ್ನ ನಾವು ಪ್ರಾಫಿಟ್ ತೆಗಿಬೇಕು ಸರ್. ಸರ್ ಇದು ಗೌಜಲಕ್ಕಿ. ಇದು ಬಂದು ನಾವೊಂದು 3 ತಿಂಗಳಾಯ್ತು ತಂದು. ಇದು ಏನಂದ್ರೆ ಇದು ಬರೀ 1 ಮಂತ್ ಪ್ರೋಸೆಸ್ ಅಷ್ಟೇ. ಒಂದ್ ಮೊಟ್ಟೆ ಇಟ್ಟು 1 ಮಂತ್ ಅಲ್ಲಿ ಮರಿ ಇದು ದೊಡ್ಡ ಇಲ್ಲ ಸರ್, ಮರಿ ಮಾಡಲ್ಲ, ನಾವು ಇಂಕ್ಯುಬೇಟರ್ಗೆ ಹಾಕೋಬೇಕು.
ಮೊಟ್ಟೆನ ಇವೇ ಮರಿ ಮಾಡ್ತಾವ? ಹಾ.
ಮರಿ ಒಂದು ತಿಂಗಳು ಇದು ಮರಿ ಆಗಿ ಒಂದು ತಿಂಗಳಿಗೆ ಮೊಟ್ಟೆ ಇಕ್ಕಕ್ ಸ್ಟಾರ್ಟ್ ಮಾಡುತ್ತೆ ಇದು. ನಮ್ ಕೋಳಿ ತರ 6 ತಿಂಗಳೆಲ್ಲ ಇಲ್ಲ, ಇದು ಬರೀ ಒಂದು ತಿಂಗಳಲ್ಲೇ ನಮ್ಗೆ ಮೊಟ್ಟೆ ಇಕ್ಕುತ್ತೆ.
ಇದು ಯಾವ ತರ ಸರ್ ಬ್ರೀಡ್ ಆಫ್ ಎಲ್ಲ ಮಾಡೋದು ಬ್ರೀಡಿಂಗ್?
ಸರ್, ನಾನು ಸ್ಟಾರ್ಟಿಂಗ್ ಒಂದು 50 ಮರಿ ತಂದಿದ್ದೆ. ಎವ್ರಿ ಡೇ ಮೊಟ್ಟೆ ಇಕ್ಕುತ್ತೆ ಇದು. ನನ್ನ ಹತ್ರ 5, ಇವಾಗ ಸದ್ಯಕ್ಕೆ 10 ಇದೆ, ಅಂದ್ರೆ 10 ಕೋಳಿ ಇದೆ. 10 ಕೋಳಿಲಿ ಎವ್ರಿ ಡೇ 5 ಮೊಟ್ಟೆ ಬರುತ್ತೆ ನನ್ಗೆ.
ಇದ್ರದ್ದು ಏನಾದ್ರು ತಗೊಂಡ್ ಹೋಗ್ತಾರ ಮೊಟ್ಟೆಗಳು?
ಹೌದು ಸರ್, ಇದು ನನ್ಗೆ 5 ರುಪೀಸ್ ಒಂದ್ ಮೊಟ್ಟೆ ತರ ಸೇಲ್ ಮಾಡ್ತೀನಿ, ಒಂದ್ ಡಜನ್.
ಸರ್, ಈ ಮೊಟ್ಟೆ ತಿನ್ನೋದ್ರಿಂದ ಯಾವ ತರ ಆರೋಗ್ಯಕ್ಕೆ?
ಸರ್, ಇದ್ರಲ್ಲಿ ತುಂಬಾ ಮೆಡಿಸನ್ ಪರ್ಪಸ್ ಇದೆ. ನಾಟಿ ಕೋಳಿಗಿಂತ ಇದು ಮೊಟ್ಟೆ ಹೆವಿ ಡಿಮ್ಯಾಂಡ್ ಸರ್. ನನ್ನ ಹತ್ರ ಇವಾಗ ನಾನು ಅದಕ್ಕೆ ಇನ್ನೊಂದು 100 ಕೋಳಿ ಆರ್ಡರ್ ಮಾಡಿದ್ದೀನಿ. ಇನ್ನೊಂದು ಒಂದ್ ಮಂತಲ್ಲೇ ಬರುತ್ತೆ. ಅದಕ್ಕೆ ಅಂತ ಸೆಟಪ್ ಕೆಳಗಡೆ ಇಲ್ಲಿ ಇದೆಲ್ಲ ರೆಡಿ ಮಾಡಿದೀನಿ, ಅಲ್ಲೆಲ್ಲ ಬಿಡಕ್ಕೆ ಅಂತಾನೆ. ಬಿಡ್ಬೇಕು ಸರ್.
ಮಾಂಸದ ಪರ್ಪಸ್?
ಮಾಂಸಕ್ಕೆ ಅಂದ್ರೆ ಒಂದ್ ಕೋಳಿ ನಾನು 100 ರೂಪಾಯಿ ಕೊಡ್ತೀನಿ ಸರ್. ಇದು ನನ್ನ 100 ರೂಪಾಯಿಗೆ ಒಂದ್ ಬರ್ಡು ಜೊತೆ ಬಂದು 200-250 ರೂಪಾಯಿಗೆ ಸೇಲ್ ಮಾಡ್ತೀನಿ ಜೊತೆ.
ಇದು ತಿನ್ನೋದ್ರಿಂದ ಒಳ್ಳೇದಾ ಹೆಲ್ತ್ಗೆ?
ತುಂಬಾ ಚೆನ್ನಾಗಿದೆ ಸರ್. ನನ್ಗೆ ಹೋಟ್ಲುಗಳಿಗೆ ಆರ್ಡರ್ ಇದೆ. ನಾನು ಇಲ್ಲಿ ತರಿಸ್ತೇನೆ ಡೈರೆಕ್ಟ್ ಆಗಿ ಹೋಟ್ಲುಗಳಿಗೆ 250-300 ತಿಂಗಳಿಗೆ ನಾನು ಡೈರೆಕ್ಟ್ ಆಗಿ ಕಳಿಸ್ಕೊಡ್ತೀನಿ.
ಹೋಟ್ಲುಗಳಲ್ಲೆಲ್ಲ ಸಿಗುತ್ತೆ ಇವು?
ಹೌದು, ಹೋಟ್ಲಲ್ಲೆಲ್ಲ ಸಿಗುತ್ತೆ ಸರ್. ನಾನು ಇಲ್ಲಿ ರಾಮನಗರದ ಡಾಬಾಗೆ ಒಂದು ಎವ್ರಿ ವೀಕ್ ಒಂದು 50-60 ಕಳಿಸು, ಒಂದ್ ಮಂತ್ಗೆ 200-250 ಕೋಳಿ ಕಳಿಸ್ತೀನಿ ಇದು.
ಇದು ನೀವು ಮೊಟ್ಟೆನ ಇದು ಹಚ್ಕೆ ಹಾಕ್ಬಿಟ್ಟು
ಹೌದು, ಅಂದ್ರೆ ನಾನು ಇದು ಕೋಳಿನೇ ತಗೊಬರ್ತೀನಿ ಸರ್, ನಾವು ಮಾಡ್ಸಲ್ಲ ಸರ್.
ಎಲ್ಲಿಂದ ತಗೊಂಡ್ಬರ್ತೀರಿ ಸರ್ ಇವನ್ನ?
ಮಾಗಡಿಲಿ ತರ್ತೀನಿ.
ಮಾರ್ಕೆಟ್ ಅಂತ
ಮಾಗಡಿಲಿ ಸಂತೆಲಿಲ್ಲ, ಅಲ್ಲಿ ಒಬ್ರು ಫಾರ್ಮಲ್ಲಿ ಮಾರ್ತಾರೆ, ಅವ್ರ ಹತ್ರ ತಗೊಂಬರ್ತೀವಿ ಸರ್.
ನಾಟಿ ಕೋಳಿ ಸರ್, ನಾಟಿ ಕೋಳಿ ಫಾರ್ಮ್ ಆದ್ಮೇಲೆ ಈ ಅಂಗಡಿ ಮಾಡಿದ್ರೆ ಏನು ಉದ್ದೇಶ?
ಸರ್, ನಾವು ಇದು ಏನ್ ಕನ್ಸೆಪ್ಟ್ ಏನಂದ್ರೆ, ಇದು ಮೈನ್ ರೋಡ್ ಇದೆ, ಯಾರಿಗೂ ಜನಕ್ಕೆ ಕೋಳಿ ಫಾರ್ಮ್ ಇದೆ ಅನ್ನೋದು ಗೊತ್ತಾಗಲ್ಲ ಅನ್ಬಿಟ್ಟು, ಇದು ಅಂಗಡಿ ಮೈನ್ ರೋಡ್ ಅಲ್ಲಿ ಇದೆ ಅನ್ಬಿಟ್ಟು ನಾವು ಬರೀ ಮೊಟ್ಟೆ ಇಲ್ಲಿ ಬ್ರೌನ್ ಎಗ್ ಮತ್ತೆ ಪ್ಯೂರ್ ನಾಟಿ ಕೋಳಿ ಮೊಟ್ಟೆ ಮಾತ್ರ ಇಕ್ತೀವಿ, ಮತ್ತೆ ನಾಟಿ ಕೋಳಿ ಇಡ್ತೀವಿ. ಎಲ್ಲಾ ವೆರೈಟಿ ಮೊಟ್ಟೆ ಇಲ್ಲಿ ಇಡ್ಬೇಕು ಅಂತ ನಮ್ಮ ಹತ್ರ ಕಾನ್ಸೆಪ್ಟ್. ಆಚೆ ಬೋರ್ಡ್ ಅಲ್ಲಿ ಯಾವ ಯಾವ ಟೈಪ್ ಮೊಟ್ಟೆ ಇದೆಯೋ ಎಲ್ಲಾ ಟೈಪ್ ಮೊಟ್ಟೆನೂ ನಾವು ಇಡೋಣ, ಸೇಲ್ ಮಾಡೋಣ ಅನ್ಬಿಟ್ಟು ನಾವು ಮಾಡಿರೋದು. ನಮ್ಮ ಹತ್ರ ಎಲ್ಲಾ ತರ ಇದೆ ಸರ್. ಫಸ್ಟ್ ಸ್ಟಾರ್ಟಿಂಗ್ ಬಂದು ಪ್ಯೂರ್ ನಾಟಿ ಕೋಳಿ ಮೊಟ್ಟೆ ಸಿಗುತ್ತೆ, BV 380 ಮೊಟ್ಟೆ ಬ್ರೌನ್ ಎಗ್ಸ್ ಇದೆ, ಕಡಕ್ನಾಥ್ ಇದೆ, ಮತ್ತೆ ಟರ್ಕಿ ಇದೆ, ಗಿನಿ ಪೌಲ್ ಮತ್ತೆ ಇದೆ, ಕೋಜಲಕ್ಕಿ ಇದೆ, ಮತ್ತೆ ಟರ್ಕಿ ಇದು ಬಾತ್ಕೋಳಿ ಸಿಗುತ್ತೆ, ಬಾತ್ಕೋಳಿ ಮೊಟ್ಟೆನೂ ಸಿಗುತ್ತೆ. ಎಲ್ಲಾ ತರ ಮೊಟ್ಟೆ ನಾವು ಇಟ್ಟು ಸಿಟಿಲಿ ಯಾರು ಈ ತರ ಮಾಡಿರಲ್ಲ, ಈ ಸರೌಂಡಿಂಗ್ ಅಲ್ಲಿ ನಾವು ಇದು ಹೊಸದಾಗಿರುತ್ತೆ ಅಂತ ಮಾಡೋಣ ಅಂತ ನಾವು ಮಾಡಿರೋದು
ರೇಟ್ ಎಲ್ಲ ಯಾವ ತರ ಕೊಡ್ತೀರಾ? ಇಲ್ಲೇ ಬಂದು ತಗೊಂಡು
ಸರ್. ಇಲ್ಲೇ ಬಂದ್ ತಗೊಂಡೋದ್ರೆ ಬ್ರೌನ್ ಎಗ್ ಬಂದು 2 ಕ್ರೇಟ್ ಮೇಲೆ ತಗೊಂಡೋದ್ರು ಅಂದ್ರೆ 8 ರೂಪಾಯಿ ಕೊಡ್ತೀವಿ. ಒಂದ್ ಕ್ರೇಟ್ 2 ಚಿಲ್ಲರೆ ಮೊಟ್ಟೆ ತಗೊಂಡೋದ್ರೆ ಅಂದ್ರೆ 10 ರೂಪಾಯಿ ಸರ್. ರಿಟೈಲ್ ಹೋಲ್ಸೇಲ್ ಬಂದು 8 ರೂಪಾಯಿ, ರಿಟೈಲ್ ಬಂದು 10 ರೂಪಾಯಿ.
ಇದು ನಾಟಿ ಕೋಳಿ ಇದಲ್ಲ ಸರ್?
ಇದು ಪ್ಯೂರ್ ನಾಟಿ ಕೋಳಿ ಮೊಟ್ಟೆ, ಇದು ಬಂದು 15 ರೂಪಾಯಿ ಒಂದು ಮೊಟ್ಟೆ ಸೇಲ್ ಮಾಡ್ತೀವಿ ಸರ್. 450 ರೂಪಾಯಿ ಕ್ರೇಟ್
ಸರ್, ಅದಕ್ಕೆ ಇದಕ್ಕೂ ಯಾವ ತರ ಕಂಡುಹಿಡಿಬೇಕು ನಾವು ನಾಟಿ ಕೋಳಿ ಅನ್ನೋದು?
ಸರ್. ನಾಟಿ ಕೋಳಿ ಸೈಜ್ ಮೊಟ್ಟೆನೆ ಮತ್ತೆ ಫಿನಿಶಿಂಗೇ ನೋಡಿ ಸರ್.
ಸೈಜ್ ಬರುತ್ತದ?
ಇದು ಪ್ಯೂರ್ ನಾಟಿ ಕೋಳಿ ಸರ್. ಮತ್ತೆ ಜನ ಸರ್ ಎಷ್ಟು ಇದಾಗಿದಾರೆ ಅಂದ್ರೆ ಇಲ್ಲಿ ಬಂದು ನಮ್ಮ ಹತ್ರ ಅವರೇ ತರ್ತಾರೆ ಸರ್, ಲಮ್ಮೆನ್ನೇನೋ ತರ್ತಾರೆ, ಅದು ಟೆಸ್ಟ್ ಮಾಡ್ತಾರೆ, ಟೆಸ್ಟ್ ಮಾಡಿ ತಗೊಂಡ್ ಹೋಗ್ತಾರೆ. ಒಬ್ರೊಬ್ರು ಇಲ್ಲೇ ಕುಡಿತಾರೆ, ಹೊಡ್ಕೊಂಡು ಕುಡಿದು ಟೇಸ್ಟ್ ಮಾಡಿ ತಗೊಂಡ್ ಹೋಗ್ತಾರೆ. ಇವತ್ತರೆಗೂ ಒಂದ್ ಫೇಲ್ಯೂರ್ ಇಲ್ಲ, ಒಂದ್ ಕಂಪ್ಲೇಂಟ್ ಇಲ್ಲ ಸರ್ ನಮ್ದು. ನಾವ್ ಯಾವ ತರ ಡಿಕಾಷನ್ ಡಿಪ್ಪು ಅದೆಲ್ಲ ಇಲ್ಲ ಸರ್. ನಮ್ಗೆ 1 ರೂಪಾಯಿ ಕಡಿಮೆ ಆದ್ರೂ ಪರವಾಗಿಲ್ಲ, ಜನಕ್ಕೆ ಚೆನ್ನಾಗಿರೋದು ಮೋಸ ಮಾಡಬಾರ್ದು, ನೀಟಾಗಿರೋದು ಕೊಡ್ಬೇಕು ಅಂತ ನಾವು ಈ ತರ ಮಾಡಿರೋದು ಸರ್. ನಂದು ಒಂದ್ ದಿನಕ್ಕೆ ಒಂದ್ ಕ್ರೇಟ್ ಮೊಟ್ಟೆ ಬರುತ್ತೆ. ಒಂದ್ ದಿನಕ್ಕೆ ನಮ್ದು ಬರೋದು ಒಂದ್ ಕ್ರೇಟ್ ಮೊಟ್ಟೆ ಬರುತ್ತೆ ನಮ್ ಎವ್ರಿ ಡೇ 30 ಮೊಟ್ಟೆ 40 ಮೊಟ್ಟೆ ಸರ್.
ಸರ್, ಹೊರಗಡೆ ಎಲ್ಲ ಎಕ್ಸ್ಪೋರ್ಟ್ ಮಾಡ್ತೀರಾ ಸರ್?
ನನ್ಗೆ ಆರ್ಡರ್ ಇತ್ತು ಅಂದ್ರೆ ನನ್ಗೆ ತುಮಕೂರಲ್ಲಿ ಒಬ್ರ ಹತ್ರ 1,500 ಕೋಳಿ ಇದೆ, ಅವ್ರ ಹತ್ರ ಒಂದು ನನಗೆ ತುಂಬಾ ಆರ್ಡರ್ ಇತ್ತು ಅಂದ್ರೆ ಒಂದ್ 10 ಕ್ರೇಟ್ ಅವ್ರಿಗೂ ಅವ್ರ ಹತ್ರ ತರ್ಸ್ಕೊಂತೀವಿ. ಬಿಟ್ರೆ ನಮ್ದೇ ಮೊಟ್ಟೆಗಳು ಬಂದ್ಬಿಡುತ್ತೆ. ನಮ್ದೇ ಒಂದ್ ವಾರಕ್ಕೆ 6 ಕ್ರೇಟ್ ಮೊಟ್ಟೆ ಬರುತ್ತೆ ಸರ್.
ಸರ್, ಯಾವ ರೋಡ್ ಸರ್ ಇದು? ಯಾವ ರೋಡ್ ಸರ್ ಬರುತ್ತೆ ಇದು?
ಇದು ಮಾದನಾಯಕನಹಳ್ಳಿ ರೋಡು. ಹಿಂಗ್ ಹೋದ್ರೆ ನಮ್ಗೆ ಕಡಬಗೆರೆ ಬರುತ್ತೆ, ಈ ಕಡೆ ಹೋದ್ರೆ ಮಾದನಾಯಕನಹಳ್ಳಿ ಮಾಕ್ಲಿ ಬರುತ್ತೆ. ಎಲ್ಲದಕ್ಕೂ ಇದು ಒಂದು ಸೆಂಟರ್ ಪಾಯಿಂಟ್ ಇದ್ದಂಗಿದೆ ನಮ್ಗೆ. ಈ ಕಡೆಯಿಂದ ತಾವರೆಕೆರೆಯಿಂದ ಬರ್ಬೋದು, ಸುಂಕದಕಟ್ಟೆಯಿಂದ ಬರ್ಬೋದು, ಕಡಬಗೆರೆ ಕ್ರಾಸ್, ಇದು ಮಾಗಡಿ ಮೈನ್ ರೋಡ್ ಅಂದ್ರೆ ಎಲ್ಲದಕ್ಕೂ ಹತ್ರ ಇದೆ ಅನ್ಬಿಟ್ಟು ಆ ಕಾನ್ಸೆಪ್ಟ್ ಅಲ್ಲಿ ನಾವು ಇಲ್ಲಿ ಮಾಡ್ಕೊಂಡಿದೀವಿ
ಅಂಗಡಿ ಮಾಡೋದ್ರಿಂದ ನಿಮ್ಗೆ ಒಂದು ಏನಾದ್ರು ಹೆಲ್ಪ್ ಆಗ್ತಾ ಇದೆ ಸರ್?
ಸರ್. ಆಗ್ತಾ ಇದೆ. ಎವ್ರಿ ಸಂಡೇ ಮಾತ್ರ ನಮ್ಗೆ ತುಂಬಾ ಚೆನ್ನಾಗಿದೆ. ಮೈನ್ ರೋಡ್ ಅಲ್ಲಿ ಹಿಂಗ್ ಓವರ್ ಎಲ್ಲ ನಿಲ್ಸ್ಬಿಟ್ಟು ಮೊಟ್ಟೆ ತಗೊಂಡ್ ಹೋಗ್ತಾರೆ. ನಾವು ಅಲ್ಲಿ ಮೈನ್ ರೋಡ್ ಅಲ್ಲಿ ಮೊಟ್ಟೆ ಒಂದು ಟೇಬಲ್ ಹಾಕ್ಬಿಟ್ಟು ಮೊಟ್ಟೆ ಇಟ್ಬಿಡ್ತೀವಿ. ಯಾರೇ ನೋಡೋರು ನಿಲ್ಸ್ಬಿಟ್ಟು ಮೊಟ್ಟೆ ತಗೊಂಡ್ ಹೋಗ್ತಾರೆ. ಎವ್ರಿ ಸಂಡೇ ಗುರುವಾರ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇರೋದ್ರಿಂದ ಇಲ್ಲಿಂದ ವಾಕಬಲ್ ಡಿಸ್ಟೆನ್ಸ್ ಅಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದೆ, ಕಾಮಧೇನು ಕ್ಷೇತ್ರ. ಅಲ್ಲಿ ಎವ್ರಿ ಗುರುವಾರ ಬರ್ತಾರೆ, ಸಿಟಿಯಿಂದ ಬರೋರೆಲ್ಲ ನಿಲ್ಸ್ಬಿಟ್ಟು ಮೊಟ್ಟೆ ತಗೊಂಡ್ ಹೋಗ್ತಾರೆ.
ಅದು ಯಾರಾದ್ರೂ ಬಂದು ಬೇಕಾದ್ರೆ ಇಲ್ಲೇ ಬಂದು ಬೇಕಾದ್ರೆ ಚೆಕ್ ಮಾಡಿ ಬೇಕಾದ್ರೆ.
ಚೆಕ್ ಮಾಡಿ ತಗೊಂಡ್ ಹೋಗ್ಬೋದು ಸರ್. ಅವ್ರು ಏನ್ ಯಾವ ತರ ಚೆಕ್ ಮಾಡಕ್ಕೂ ನಾವು ಅಪೋಸ್ ಮಾಡಲ್ಲ. ಎಲ್ಲದಕ್ಕೂ ಅವ್ರ ಏನ್ ಬೇಕಾ ಟೆಸ್ಟ್ ಮಾಡಿ ತಗೊಂಡ್ ಹೋಗ್ಬೋದು. ಯಾಕಂದ್ರೆ ಅವ್ರು ದುಡ್ಡು ಕೊಟ್ಟು ತಗೊಂಡ್ ಹೋಗ್ತಾರಲ್ವಾ, ಅವ್ರ ಏನ್ ಬೇಕಾದ್ರೂ ಟೆಸ್ಟ್ ಮಾಡಿ ತಗೊಂಡ್ ಹೋಗ್ಬೋದು. ಇವತ್ತವರೆಗೂ ನಮ್ದು ಒಂದು ಕಂಪ್ಲೇಂಟ್ ಇಲ್ಲ. ನಮ್ಮ ಹತ್ರ ಇರೋದೇ ಪ್ಯೂರ್ ಸರ್. ಮೋಸ ಮಾಡಿ ಬೇಕಾದ್ರೆ ದುಡ್ಡಿಲ್ಲ ಅಂದ್ರೆ ಫ್ರೀಯಾಗಿ ಕೊಟ್ಬಿಡ್ತೀವಿ ನಾವು. ಒಬ್ರಿಗೆ ಮೋಸ ಮಾಡಿ ಯಾವ್ದೋ ಮೊಟ್ಟೆ ಅಂತ ಇದಕ್ ಮಾಡಿ ಆ ತರ ಇಲ್ಲ ಸರ್. ಕಡಕ್ನಾಥ್ ಮೊಟ್ಟೆ ಅಂದ್ರೆ ಕಡಕ್ನಾಥ್ ಮೊಟ್ಟೆನೆ. ಇವಾಗ ನೋಡಿ, ಕಡಕ್ನಾಥ್ ಮೊಟ್ಟೆಗೆ ಈ ನಮ್ ಬ್ರೌನ್ ಎಗ್ಗೆ ಏನು ಡಿಫ್ರೆನ್ಸ್ ಬರಲ್ಲ. ಇದೇ ತರ ಈ ತರಾನೇ ಬರುತ್ತೆ. ಆದ್ರೆ ನಾವು ಅದನ್ನ ಆ ತರ ಮಾಡಕ್ ಹೋಗಲ್ಲ. ಅಲ್ಲೇ ಇರುತ್ತೆ, ಬಂದ್ ನೋಡ್ಬಿಟ್ಟು ತಗೊಂಡ್ ಹೋಗ್ಬೋದು.
ಸರ್, ನಿಮ್ದು ಇದ್ರಲ್ಲಿ ಫಾರ್ಮ್ ಅಲ್ಲಿ ಜಾಸ್ತಿ ಬೇಡಿಕೆಯಾಗಿ ಜಾಸ್ತಿ ಹೋಗ್ತಿರೋ ಮೊಟ್ಟೆ ಯಾವ್ದು?
ನಾಟಿ ಮೊಟ್ಟೆ ಸರ್, ಪ್ಯೂರ್ ನಾಟಿ ಮೊಟ್ಟೆನೆ ತುಂಬಾ ಬೇಡಿಕೆ ಇರೋದು.
ನಾಟಿ ಮೊಟ್ಟೆ.
ನಮ್ಮ ಹತ್ರ ಒಂದ್ ವೀಕ್ಗೆ 10 ಕ್ರೇಟ್ ಮೊಟ್ಟೆ ಬಂದ್ರೇನು ನಮ್ಮ ಹತ್ರ ನಿಲ್ಲಲ್ಲ ಸರ್, ಸೇಲ್ ಆಗುತ್ತೆ. ಒಂದ್ ಭಾನುವಾರ 4ರಿಂದ 5 ಕ್ರೇಟ್ ಮೊಟ್ಟೆ ಸೇಲ್ ಆಗುತ್ತೆ. ಒಂದು ಭಾನುವಾರ 300 ಮೊಟ್ಟೆ ಸೇಲ್ ಆಗುತ್ತೆ ನಮ್ಗೆ.
ಫಾರ್ಮ್ ಇಂದ ಮೊಟ್ಟೆನೇ ಒಳ್ಳೆ ಇದರಿಂದ ಒಳ್ಳೆ ಪ್ರಾಫಿಟ್ ಅಂತ.
ಪ್ರಾಫಿಟ್ ಸರ್. ಹೌದು, ನಮ್ಗೆ ಕೋಳಿಗಿಂತ ಕೋಳಿನೂ ಸೇಲ್ ಆಗುತ್ತೆ. ಒಂದ್ ಭಾನುವಾರಕ್ಕೆ ಒಂದ್ 25ರಿಂದ 30 ಕೆಜಿ ಕೋಳಿ ಸೇಲ್ ಆಗುತ್ತೆ. ಅದಕ್ಕೆ ನಮ್ಗೆ ಅದಕ್ಕಿಂತ ಇದು ಬೆನಿಫಿಟ್ ಜಾಸ್ತಿ ಇದೆ ನಮ್ಮ ಹತ್ರ.